ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಟೆಸ್ಟೇ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವಾಗಂತೂ ಸಿಕ್ಕಾಪಟ್ಟೆ ಚಳಿ ಇದೆ. ಇನ್ನು ಶಿವರಾತ್ರಿ ತನಕ ಅಂತೂ ಇಷ್ಟು ಚಳಿ ಅಂತೂ ಇದ್ದೇ ಇರುತ್ತೆ. ಸಿಕ್ಕಾಪಟ್ಟೆ ಚಳಿ ಇದೆಯಲ್ಲ ಇವಾಗ. ನಾವು ಬೆಳಿಗ್ಗೆ ಟೈಮಂತೂ ಒಂದು 6 ಗಂಟೆಗೆಲ್ಲ ಬಾಗಿಲು ತೆಗೆದು ಹೊರಗಡೆ ಬಂದ್ರಂತೂ ಫುಲ್ಲು ಹಿಮ ಥರ, ಸಿಕ್ಕಾಪಟ್ಟೆ ಚಳಿ, ಕತ್ಲು ಕತ್ಲು ಥರ ಎಲ್ಲ ಇರುತ್ತೆ. ಹೊರಗಡೆ ಬರೋದಕ್ಕೆ ಆಗಲ್ಲ. ಬಾಗಿಲು ನೀರು ಹಾಕೋದು ಸ್ವಲ್ಪ ಲೇಟೇ ಆಗೋಗುತ್ತೆ. 6 ಗಂಟೆ ಮೇಲೇ ಇವಾಗ ನೀರು ಹಾಕ್ತಾ ಇರೋದು ಬಾಗಿಲಿಗೆಲ್ಲನೂ. ಮತ್ತು ಹೊರಗಡೆ ಬಂದಿದ ತಕ್ಷಣ ಹಕ್ಕಿಗಳು ಚಿಲಿಪಿಲಿ, ನಮ್ಮ ಮನೆ ಹತ್ರ ಅಂತೂ ಗಿಡ ಮರ ಎಲ್ಲ ಜಾಸ್ತಿ ಇದೆಯಲ್ವ, ಹಾಗಾಗಿ ಹಕ್ಕಿ ಚಿಲಿಪಿಲಿ ಅಂತಲೇ ಇರುತ್ತೆ. ನಾನು ಎದ್ದು ಟೀಗೆ ಇಟ್ಟು ಒಂದು ಕಡೆ, ಒಂದು ಕಡೆ ಮತ್ತು ಕಷಾಯ ಥರ, ನಾನು ಯಾವಾಗಲೂ ಜೀರಿಗೆ ಕಷಾಯ ಮಾಡ್ತಾ ಇರ್ತೀನಲ್ಲ ಡೈಲಿ, ಅದು ಜೀರಿಗೆ ಕಷಾಯಕ್ಕೆಲ್ಲ ಇಟ್ಟು, ಹಾಗೆ ಇವತ್ತಿನ ತಿಂಡಿಗೆ ನಾನು ಸೋಯಾ ಬಿರಿಯಾನಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಪ್ರೀತುನೇ ಕೇಳಿದ್ದು, ಇವತ್ತೇನೋ ಇದ್ದಕ್ಕಿದ್ದಂಗೆ ಸೋಯಾ ಪಲಾವ್ ಮಾಡ್ಕೊಂಡು ಕೊಡತ್ತೆ ಅಂತ ಕೇಳಿತ್ತು. ಅಂದರೆ ನೈಟೇ ಹೇಳಿತ್ತು. ನಾನು ಸರಿ ಅಂತ ಹೇಳ್ಬಿಟ್ಟು ಫಸ್ಟು ಸೋಯಾಬೀನ್ಗೆ ಸ್ವಲ್ಪ ಬಿಸಿನೀರು ಚೆನ್ನಾಗಿ ಕಾಯಿಸ್ಕೊಂಡು ಸೋಯಾಬೀನ್ನ ಒಂದು 10 ನಿಮಿಷ ನೆನೆಸಿಟ್ಟು, ಆಮೇಲೆಲ್ಲ ನೀರೆಲ್ಲ ತೆಗೆದು ಅದನ್ನು ಸ್ವಲ್ಪ ನೀರೆಲ್ಲ ಹಿಂಡಿ ಅದನ್ನು ಸಪ್ರೇಟ್ ಮಾಡಿಕೊಂಡೆ. ಹಾಗೆ ಬೀನ್ಸು ಮತ್ತು ಕ್ಯಾರೆಟ್ ಇದೆರಡನ್ನು ಕಟ್ ಮಾಡಿ ಇಟ್ಕೊಂಡು, ಇವಾಗ ಮಾಮೂಲಿ ನಾವು ಬಿರಿಯಾನಿಗೆ ಏನೇನು ಒಗ್ಗರಣೆ ಮಾಡ್ಕೊಳ್ತೀವೋ ಪಲಾವ್ ಮಸಾಲೆಗಳು ಅದನ್ನೆಲ್ಲ ಹಾಕ್ಕೊಂಡು ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ, ಅದು ಟೇಸ್ಟ್ಗೋಸ್ಕರ ಅಷ್ಟೇ, ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ, ಒಂದು ದಪ್ಪ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಬ್ರೌನ್ ಕಲರ್ ಆದಮೇಲೆ ಒಂದೆರಡು ಟೊಮೊಟೊನ ಸಣ್ಣ ಕಟ್ ಮಾಡಿಕೊಂಡು ಟೊಮೊಟೊ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಸಾಫ್ಟ್ ಆಗಬೇಕು. ನಮ್ಮನೇಲಿ ಮಕ್ಕಳಿಗೆಲ್ಲ ಟೊಮೊಟೊ ಸಿಗ್ತಾ ಇದ್ದರೆ ಅವ್ರು ತಿನ್ನೋದಿಲ್ಲ, ಪಕ್ಕಕ್ಕೆ ಎತ್ತಿಡ್ತಾರೆ. ಅದಕ್ಕೆ ನಾನು ಫುಲ್ಲು ಸಾಫ್ಟ್ ಆಗೋ ತನಕ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಂಬಿಡ್ತೀನಿ. ಇವಾಗ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಅಚ್ಚ ಖಾರದ ಪುಡಿ ಹಾಕೋಬೇಕು. ನಮ್ಮ ಖಾರ ಫಸ್ಟೇ ಒಂದು ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ನೋಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಹಾಕಬೇಕು. ಇದಂತೂ ಲಂಚ್ ಬಾಕ್ಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದು 2 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಮ್ಮ ಮನೇಲೇ ಮಾಡ್ಕೊಂಡಿರೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ವಾ, ಅದರಿಂದ ನಾನು 1.5 ಇಲ್ಲ 2 ಸ್ಪೂನ್ ಆಗೋಷ್ಟು ಮಾತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಸೋಯಾಬೀನ್ ಅದನ್ನೆಲ್ಲ ಬಿಸಿನೀರಲ್ಲಿ ತೊಳೆದು ಎತ್ತಿಟ್ಟಿರ್ತೀನಲ್ಲ, ಅದನ್ನು ಎಣ್ಣೆಗೆ ಹಾಕಿ ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತಲ್ಲ ಮಸಾಲೆ ಎಲ್ಲ, ಹಾಗಾಗಿ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಕ್ಯಾರೆಟು ಮತ್ತು ಬೀನ್ಸು ಇದೆರಡನ್ನು ಸೇರಿಸಿ ಸ್ವಲ್ಪ ಬಟಾಣಿ, ನಾನು ಒಂದು ಬೌಲ್ ಆಗೋಷ್ಟು, ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಆಗೋಷ್ಟು ಬಟಾಣಿ ಸೇರಿಸ್ತಾ ಇದ್ದೀನಿ, ಹಸಿ ಬಟಾಣಿ. ಇದಿಷ್ಟನ್ನು ಸೇರಿಸಿ ಎಣ್ಣೆಯಲ್ಲಿ ಇವಾಗ ಇನ್ನೂ ಒಂದು 5-10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಅಂದರೆ ನಾನು ಇವಾಗ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮುಷ್ಟಿ ಆಗೋಷ್ಟು ಪುದೀನ ಹಾಕಿ ಅದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಪುದೀನ ಸ್ವಲ್ಪ ಹಸಿ ಸ್ಮೆಲ್ ಥರ ಇರ್ತೈತಲ್ಲ, ಅದೆಲ್ಲ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು 3-4 ಸ್ಪೂನ್ ಆಗೋಷ್ಟು ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಒಂದು 5 ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಾಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ, ಬಿರಿಯಾನಿ ಅಂತೂ ಸೂಪರಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ಇವಾಗ ಯಾರಾದರೂ ಗೆಸ್ಟ್ ಬಂದರೆ ಇಲ್ಲ ಹಬ್ಬಗಳಲ್ಲಿ ಈ ಥರ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ ಸೋಯಾ ಬಿರಿಯಾನಿ ಅಂತೂ. ನಮ್ಮ ಮನೆಯಲ್ಲಿ ಪ್ರೀತುಗೆ ಇದು ತುಂಬಾ ಇಷ್ಟ ಸೋಯಾದು. ಹಾಗಾಗಿ ನಾನು ತುಂಬ ದಿನ ಆಗಿತ್ತು ಮಾಡಿ. ನನ್ನ ಫ್ರೆಂಡು ಒಬ್ಬರು ಹೇಳ್ತಾಯಿದ್ರು ಸೋಯಾದು ಏನಾದರೂ ರೆಸಿಪಿ ಮಾಡು ರೆಸಿಪಿ ಮಾಡು ಅಂತ ಕೇಳ್ತಾನೆ ಇದ್ದರು. ನಾನು ತುಂಬ ದಿನದಿಂದ ಮಾಡ್ತೀನಿ ಅಂತ ಹೇಳಿ ಮಾಡೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ನೆನಪಾಯಿತು, ಪ್ರೀತು ಕೇಳಿದ್ದಕ್ಕೂ ನನ್ನ ಫ್ರೆಂಡ್ ಹೇಳಿದ್ದಕ್ಕೂ ನೆನಪಾಯಿತು. ಸೋಯಾದೊಂದು ರೆಸಿಪಿ ಮಾಡು ಮಾಡು ಅಂತ ಕೇಳ್ತಾನೆ ಇದ್ದರು. ಅವ್ರಿಗೋಸ್ಕರನೂ ಆಗುತ್ತೆ ಅಂತ ಹೇಳಿ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಸೂಪರಾಗಿರುತ್ತೆ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ಸಿಂಪಲಾಗಿ ಬೇಗನೆ ಮಾಡ್ಕೊಳ್ಳೋವಂಥ ರೆಸಿಪಿ ಇದು. ಲಂಚ್ ಬಾಕ್ಸ್ಗಳಿಗೆ ಮತ್ತು ಹಬ್ಬಗಳ ಟೈಮಲ್ಲಿ ಮತ್ತು ಯಾರಾದರೂ ಮನೆಗೆ ಬರ್ತಾರಲ್ಲ, ಆವಾಗ ನಾವು ದಿಢೀರಂತ ಮಾಡಬೇಕು ಅಂದಾಗ ಈ ರೆಸಿಪಿ ಮಾಡ್ಬೋದು. ಒಂಥರ ಡಿಫ್ರೆಂಟಾಗೂ ಇರುತ್ತೆ. ರಾಯ್ತ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗೂ ಅಷ್ಟೇ, ಮಕ್ಕಳು ಮಧ್ಯಾಹ್ನ ಟೈಮ್ ತಿನ್ನಬೇಕಾದ್ರೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕಿದ್ರಂತೂ ಇನ್ನೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಟಿಫನೆಲ್ಲ ಮಾಡಿದೆಲ್ಲ ಆದಮೇಲೆ ಮತ್ತೆ ಇನ್ನೇನು ಹೆಣ್ಮಕ್ಳ ಕೆಲಸ, ಅಡುಗೆ ಮನೆ ಕ್ಲೀನ್ ಮಾಡೋದು, ಮನೆ ಕ್ಲೀನ್ ಮಾಡೋದು, ಗುರುವಾರ ಬೇರೆ ಎಲ್ಲ ಎಲ್ಲ ವಾರ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡೋಕ್ಕೆ ಅಂದ್ಬಿಟ್ಟು ಇದು ಮಾಡ್ತೀವಿ. ಸಿದ್ದು ಬೇರೆ ಬಂದ, ಅವ್ನು ಬಂದರೆ ಅವ್ನಿಗೆ ಏನಾದರೂ ಕೊಡಲೇಬೇಕು. ಅವ್ನಿಗೇನು ತಿನ್ನೋದು ಬೇಡ ಕಣೋ, ಕೊಡಬಾರ್ದು ಅಂತಂದ್ರೂ ಅವ್ನು ಸುಮ್ಮನೆ ಇರಲ್ಲ, ಬಂದು ಅಡುಗೆ ಮನೆ ಕಬೋರ್ಡೆಲ್ಲ ನೋಡ್ತಾ ಇರ್ತಾನೆ. ನಾನು ಹೇಳ್ದೆ ಏನೂ ಇಲ್ಲ ಬಿಡು ಸಿದ್ದು, ನೀನು ತಿನ್ನೋವಂಥದ್ದು ಬಿಸ್ಕೆಟ್ ಯಾವುದೂ ಇಲ್ಲ ಅಂದ್ರೂ ಅವನು ಹೋಗ್ತಾನೇ ಇಲ್ಲ. ಭಾನು ಕರೀತಾನಂತೆ, ಭಾನು ಬೇರೆ ಯೋಗ ಕ್ಲಾಸ್ಗೆ ಹೋಗಿತ್ತು. ಯೋಗ ಕ್ಲಾಸಿಂದ ಬರಬೇಕಾದ್ರೆ ಇವನು ಹಾಗೆ ಮನೆಗೆ ಬಂದುಬಿಟ್ಟಿದ್ದಾನೆ, ಭಾನು ಜೊತೆ ಮನೆಗೆ ಬಂದಿದ್ದಾನೆ. ನಿನ್ಗೇನು ಇಲ್ಲ ಹೋಗು ಅಂತ ಅಂದ್ಬಿಟ್ಟು, ನಿನ್ನಿಷ್ಟ ಏನಾದರೂ ಇದ್ದರೆ ನಿನ್ನೆ ತಗೋ ಅಂತ ಹೇಳಿ ನಾನು ಪಾತ್ರೆ ತೊಳೆಯೋದಕ್ಕೆ ಹೋದರೆ ಹತ್ರ ಬಂದು ನಿಂತ್ಕೊಂಡು ನನ್ನ ಪಾತ್ರೆ ತೊಳೆಯೋದನ್ನೇ ನೋಡ್ತಾ ಇದ್ದ, ಏನಾದರೂ ಕೊಡು ಅಂತ. ಆಮೇಲೆ ಭಾನುನೇ ಬಂದು ಪಾಪ ಅಂದ್ಬಿಟ್ಟು 2 ಬಿಸ್ಕೆಟ್ ಕೊಡುತ್ತು. ಹೋಗು ಅಲ್ಲಿ ಕೊಡುತ್ತೆ, ಭಾನು ಅಕ್ಕ ಕೊಡುತ್ತೆ, ಹೋಗು ಇವಾಗ ನಾನು ಇಲ್ಲಿ ನಾನು ಪಾತ್ರೆ ತೊಳಿತಾ ಇದ್ದೀನಿ ತಾನೇ, ನೀರು ಕುಡಿಸ್ಲಾ ಅಂತ ಅಂದಮೇಲೆ ಒಂದು ಸರಿ ಅಂತ ಅಂದ್ಬಿಟ್ಟು ಆ ಕಡೆ ಹೋಗ್ತಾನೆ. ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊತಾನೆ ಸಿದ್ದು. ಇವನಂತೂ ಬಂದ ಅಂದ್ರೆ ಅಡುಗೆ ಮನೆ ಬಿಟ್ಟು ಹೋಗೋದೆ ಕರೆಕ್ಟಾಗಿ ಯಾರು ಎಲ್ಲಿ ಕರೆದ್ರು ನಿಲ್ಲಲ್ಲ, ಬಂದು ಅಡುಗೆ ಮನೆಗೆ ಬಂದು ನಿಂತ್ಕೊಳ್ತಾನೆ. ಆಮೇಲೆ ಭಾವನಮ್ಮ ಬಂದು ಬಿಸ್ಕೆಟ್ ಕೊಡ್ತೀನಿ ಬಾ ಅಂತ ಕರ್ಕೊಂಡು ಬಂತು. ಅವಾಗ ಹೊರ್ಗಡೆ ಬಂದ. ನಾನು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ನಾನು ಕ್ಲೀನ್ ಮಾಡೋ ಅಷ್ಟರಲ್ಲಿ ಬೊಬ್ಬನ ಮನೆಯೆಲ್ಲ ಕ್ಲೀನ್ ಮಾಡಿತ್ತು. ಇವತ್ತು ಗುರುವಾರ ಬೇರೆ, ಇನ್ನು ಪೂಜೆ ಬೇರೆ ಎಲ್ಲ ಮಾಡಬೇಕಲ್ಲ, ಮೇಲ್ಗಡೆಯಿಂದ ಎಲ್ಲ ಶನಿವಾರ ಮಾಡ್ಕೊಳ್ಳೋಣ, ಇವತ್ತು ಕೆಳಗಡೆ ಮಾತ್ರ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಡ್ರೈ ಫ್ರೂಟ್ಸ್ ಬೇರೆ ಎಲ್ಲ ಖಾಲಿಯಾಗೋಗಿತ್ತು, ಡ್ರೈ ಫ್ರೂಟ್ಸ್ ಬೇರೆ ತೊಗೊಬರ್ಬೇಕಾಗಿತ್ತು. ಭಾನುನು ರಿಷಿ ನಾವೇ ಹೋಗ್ತೀವಿ ಡ್ರೈ ಫ್ರೂಟ್ಸ್ ತೊಗೊಬರೋದಕ್ಕೆ ಅಂತ ಅವ್ರು ಹೇಳಿದ್ರು. ಸ್ವಲ್ಪ ಹೊರಗಡೆ ಕೆಲಸ ಐತೆ, ಅದನ್ನು ಎಲ್ಲ ಹಾಗೆ ಮುಗಿಸ್ಕೊಂಡು ಬರ್ತೀವಿ ನಾವು ಅಂತ ಅವ್ರು ಹೇಳಿದ್ರು. ಸರಿ ಅಂತ ಹೇಳಿ ಅವ್ರನ್ನ ಡ್ರೈ ಫ್ರೂಟ್ಸ್ ತೊಗೊಬರೋದಕ್ಕೆ ಅವ್ರನ್ನ ಕಳಿಸ್ತೀವಿ. ಅವ್ರು ಹಾಗೆ ಪೆಟ್ರೋಲ್ ಹಾಕಿಸ್ಕೊಂಡು ಆಮೇಲೆ ಮತ್ತೆ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು, ಅಣ್ಣ ಏನೋ ಕೆಲಸ ಹೇಳಿದರು, ಅದನ್ನು ಹೋಗಿ ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ಇದು ತೊಗೊಬರೋದಕ್ಕೆ ಹೇಳಿದ್ದೆ, ಟೊಮೊಟೊ ತೊಗೊಬನ್ನಿ ಅಂತ ಹೇಳಿದ್ದೆ. ಇವ್ನು ನೋಡಿದ್ರೆ ಇವನಿಗೆ ಸಿಕ್ಕಾಪಟ್ಟೆ ಇಷ್ಟ ರಿಷಿಗೆ ಚೀಪೆಕಾಯಿ, ಮಾವಿನಕಾಯಿ ಚೀಪೆಕಾಯಿ ಇದೆರಡು ಎಷ್ಟೇ ಇದ್ರೂ ಅವ್ನಿಗೆ ಊಟನೇ ಬೇಡ ಅವೆರಡು ಇದ್ದರೆ. ಆಮೇಲೆ ನಾನು ಟೊಮೊಟೊ ಹೇಳ್ದಕ್ಕೆ ಅವನು ಸೌತೆಕಾಯಿ ಮತ್ತು ಚೀಪೆಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಅಂದರೆ ನಮಗೆ ಬೆಟ್ಟದ ನೆಲ್ಲಿಕಾಯಿ ಮತ್ತು ಸೌತೆಕಾಯಿ ಎಲ್ಲ ತೊಗೊಬಂದು ಕೊಟ್ಟರೆ ನಾವೇನು ಮಾತಾಡಲ್ಲ ಅಂತ ಆ ಗ್ಯಾಪಲ್ಲಿ ಅವನು ಎರಡು ಚೀಪೆಕಾಯಿ ತೊಗೊಂಬಿಟ್ಟಿದ್ದಾನೆ. ಒಂದೊಂದಕ್ಕೆ 40 ರೂಪಾಯಿ, 50 ರೂಪಾಯಿ. ನಮ್ಮ ಮನೆ ಹತ್ರನೇ ಚೀಪೆಕಾಯಿ ಮರ ಐತೆ, ಅದರಲ್ಲೇ ಕಾಯಿ ಇರುತ್ತೆ. ಆದರೆ ಅವನಿಗೆ ಹೊರಗಡೆ ಅಂಗಡಿಲೇ ತೊಗೊಬಂದು ತಿನ್ನಬೇಕು. ಅಂಗಡಿಯವ್ರನ್ನ ಉದ್ಧಾರ ಮಾಡೋದಕ್ಕೆ ಹೋಗ್ತಾ ಇರ್ತಾನೆ ಯಾವಾಗೂ. ಮನೇಲಿರೋ ಚೀಪೆಕಾಯಿ ಮರದಲ್ಲಿ ಮಾತ್ರ ಚೀಪೆಕಾಯಿ ಕಿತ್ಕೊಳ್ಳೋದಿಲ್ಲ. ಏನಾದರೂ ಹೇಳಿದ್ರೆ ಇದು ಚಿಕ್ಕದಾಗೈತೆ, ಆಗೈತೆ, ಹೀಗೈತೆ ಅನ್ನೋ ಡೈಲಾಗ್ ಬೇರೆ ಹೊಡಿತಾ ಇರ್ತಾನೆ. ಆಮೇಲೆ ಹೋಗಿ ತರಕಾರಿ ಅದು ತೊಗೊಂಡು ಹಾಗೆ ಎಳ್ನೀರು ಕುಡ್ಕೊಂಡು ಮತ್ತು ಡ್ರೈ ಫ್ರೂಟ್ಸ್ ಬೇರೆ ಖಾಲಿಯಾಗಿ ಹೋಗಿತ್ತು. ಪ್ರೀತು ಬೇರೆ ಅದು ಟಿಫನ್ ತೊಗೊಂಡು ಹೋಗ್ತೈತಲ್ಲ, ಸ್ವಲ್ಪ ಬಾಕ್ಸ್ಗೆ ಹಾಕೊಂಡು ಕೊಟ್ಟರೆ ಸಾಕು, ಮಧ್ಯಾಹ್ನ ಟೈಮ್ ನಾನು ತಿನ್ಕೊಳ್ತೀನಿ ಅಂತ ಹೇಳ್ತಾ ಇರುತ್ತೆ. ಅದೇ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿಯಾಗಿ ಹೋಗಿತ್ತು, ತೊಗೊಬಂದೇ ಇರಲಿಲ್ಲ. ಆಮೇಲೆ ಡ್ರೈ ಫ್ರೂಟ್ಸ್ ತೊಗೊಬರೋದಕ್ಕೆ ಅಂತ ಹೇಳಿ ಹೊರಟಿದ್ದು. ಡ್ರೈ ಫ್ರೂಟ್ಸ್ ಅಂತೂ ಸಿಕ್ಕಾಪಟ್ಟೆ ರೇಟು. ಏನು ಬಡವರಂತೂ ತೊಗೊಂಡು ಎಲ್ಲ ತಿನ್ನೋದಕ್ಕಂತೂ ಆಗಲ್ಲ ಬಿಡಿ, ಅಷ್ಟು ರೇಟ್ ಇದೆ. ಒಂದು 100 ಗ್ರಾಮು 200 ಗ್ರಾಮು ಅಂತಲೂ ತೊಗೊಳ್ತೀವಿ ಅಂತ ಹೋದ್ರೂ ಎಷ್ಟೊಂದು ರೇಟ್ ಇದೆ. 1500, 2000 ರೂಪಾಯಿ ಬೇಕು. ನಾವು ಒಂದು ಕಾಲು ಕೆಜಿ ಆಗೋಷ್ಟು ಎಲ್ಲ ಡ್ರೈ ಫ್ರೂಟ್ಸ್ ತೊಗೊಳ್ತೀವಿ ಅಂತಂದರೆ ಒಂದು 1500 ಅಂತೂ ಬೇಕೇ ಬೇಕು. ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡು ಮನೆಗೆ ಬಂದಿದ್ದಾಯಿತು. ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಆಗ್ತಿದೆ. ಧನ್ಯವಾದಗಳು.